ಸ್ಟ್ರೈಟ್ ರೋಡ್ ಅಲ್ವೇನಾ ಅಸ್ಪಿ?
ಇರ್ಬೋದು ಕಣಚ್ಚು.
ಬರಮ್ಮ.
ಹ್ಮ್. ಇವತ್ತು ನಾನು ಅರಸೀಕೆರೆ ಹತ್ರ ಕಿತ್ನಿಕೆರೆಗೆ ಹೋಗ್ತಾ ಇದ್ದೀನಿ. ನನ್ನ ಅಕ್ಕ ತಂಗಿ ಇಬ್ಬರು ಈ ಸಲ ಮಂಗಳಗೌರಿ ವ್ರತನ ಮುಗಿಸ್ತಾ ಇದ್ದಾರೆ. ಆ ಪೂಜೆಗೆ ನಾನು ಊರಿಗೆ ಹೋಗ್ತಾ ಇರೋದು. ನಾನು ಈ ಊರಿಗೆ ಹೋಗಿ ಸಿಕ್ಕಾಪಟ್ಟೆ ವರ್ಷಗಳಾಗೋಯ್ತು. ಅದರಲ್ಲೂ ಈ ಬಸ್ ಸ್ಟಾಪಲ್ಲಿ ತುಂಬ ಮೆಮೊರೀಸ್ ಇದೆ. ಆರು ಗಂಟೆಗೆ ಟ್ರೈನ್ ಬುಕ್ ಮಾಡ್ಕೊಂಡಿದ್ದೆ. ಅಲ್ಲಿಂದ ಅರಸೀಕೆರೆಗೆ ಬಂದು ಅರಸೀಕೆರೆಯಿಂದ ಬಸ್ಸಲ್ಲಿ ಊರಿಗೆ ಬಂದೆ. ನಾನು ಮನೆಗೆ ಬರೋಷ್ಟ್ರಲ್ಲಿ ಆಲ್ರೆಡಿ ಪೂಜೆ ಶುರುವಾಗೋಗಿತ್ತು. ಮಾಡ್ತೀನಿ. ಶ್ರೀನಿ, ಮಕ್ಕ ತೋರ್ಸ ಶ್ರೀನಿ. ಏನು ನಂದು?
ಇಲ್ಲಿ ಹ್ಮ್ ಇಲ್ಲಿ
ಏನು ಫೋಟೋ ತೆಗ್ದಿದ್ಯಾ?
ಹಿಂಗಡು ನೀನೆ.
ನೋಡಿದೆ ನಾನು. ಬಂದಂತಾರೆ.
ಹತ್ರನೂ ಐತ್ ನೋಡ್ತೀನಿ, ನನ್ನ ಹತ್ರನೂ ಐತೆ.
ಬರೀ ಇಂಥವೆಯ ಮೊಬೈಲ್ ನೋಡೋದೆಯ. ನಿಂದ ಅಣ್ಣಂದ? ಹಾಂ, ಆಯ್ತು, ಫೋಟೋ ತೆಗ್ದೆ. ನಿಂದ ಅಣ್ಣಂದ? ಅಣ್ಣ ಅಣ್ಣ ಕಾಣಿಸ್ತೇ ಇಲ್ಲ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಅಷ್ಟೋತ್ತರ ಶತನಾಮಾವಳಿ ಕುಂಕುಮಾರ್ಚನ ಪೂಜಾಂಚ ಕರಿಷ್ಯೆ. ಮಂಗಲಗೌರಿ ದೇವತಾಭ್ಯೋ.
ಇದು ನಮ್ಮ ಅಕ್ಕ ಕನ್ಯಾ, ನಮ್ಮ ಅಮ್ಮನ ಅಕ್ಕನ ಮಗಳು. ಇವಳು ದೊಡ್ಡೋಳು, ಇನ್ನೊಬ್ಳಿದ್ದಾಳೆ ಅವಳು ಚಿಕ್ಕವಳು. ಇವಳ್ದು ಒಂಬತ್ತು ವರ್ಷದ್ದು ಮಂಗಳಗೌರಿ ಪೂಜೆ ಮುಗ್ದಿದೆ, ಅದನ್ನು ಮುಗಿಸ್ತಾ ಇದ್ದಾರೆ.
ಸೂತ ಪುರಾಣಿಕರನ್ನು ನೋಡಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ಪೂಜ್ಯರೇ, ನಿಮ್ಮಿಂದ ನಾವು ಅನೇಕ ವ್ರತಗಳ ಉತ್ತಮೋತ್ತಮವೂ ಫಲಪ್ರದವೂ ಆದ ವ್ರತವಾಗಿರುತ್ತದೆ. ಈ ವ್ರತಾಚರಣೆಯಿಂದ ಪತಿಗಳಿಗೆ ಆಯಸ್ಸು ವೃದ್ಧಿಯಾಗಿ ಕೀರ್ತಿಯು ಲಭಿಸುತ್ತದೆ. ಈ ರೀತಿಯಾದ ವ್ರತಕಥೆಯನ್ನು ನಿನಗೋಸ್ಕರವಾಗಿ ಹೇಳುತ್ತೇನೆ, ಕೇಳು. ಹರ ಮಹಾದೇವ ಶಂಭೋ ನಮಃ ಪಾರ್ವತೇ ಪತೆ ಹರ ಹರ ಮಹಾದೇವ.
ಓ ನಮಸ್ತೆ. ಇವಳು ಎರಡನೇವಳು ಪೂಜಾ, ಇವಳ್ದು ಐದು ವರ್ಷದ ಮುಗಿಸ್ತಾ ಇದ್ದಾಳೆ.
ಇಡ್ರಿ, ಎಡೆ ಎಲ್ಲ ಇಟ್ಬಿಡ್ರಿ, ಕಾಯೋರ್ದು ಇಡ್ರಿ, ಮತ್ತೆ ಇದು ಮಹಾಮಂಗಳಾರತಿ ಮಾಡ್ಬಿಡ್ರಿ ನೀವು. ಆಯ್ತು ಆಯ್ತು,
ಸಾಕ್.
ಜೋರಾಗಿ ಹೇಳ್ರಿ, ಹಾಡು ಹೇಳ್ತಾರ. ಆಜನಂ ಕೃತ್ವಾ ಕರ್ಪೂರಚೂರ್ಣಂ ಕರ್ಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ ಪ್ರತ್ಯಕ್ಷ ಕರ್ಪೂರಮಂಗಲ ಗೌರಿ ದೇವತಾಭ್ಯೋ ನಮಃ.
ಗಂಡನ ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅಂತ ಈ ಪೂಜೆ ಮಾಡ್ತಾರಂತೆ. ನಾನು ಇಲ್ಲಿ ತನಕ ಮಂಗಳಗೌರಿ ವ್ರತದ್ದು ಕಥೆನ ಕೇಳೇ ಇರಲಿಲ್ಲ, ಇದೇ ಮೊದಲನೇ ಸಲ ಕೇಳಿದ್ದು. ತುಂಬ ಚೆನ್ನಾಗಿತ್ತು. ಎಷ್ಟು ವರ್ಷ ಮಂಗಳಗೌರಿ ಪೂಜೆನ ಮಾಡ್ತಾರೆ ಅಷ್ಟು ಬಾಗ್ಣನ ಮುತ್ತೈದೆಯರಿಗೆ ಕೊಡಬೇಕು ಅಂತ ಇದೆ ಅಂತೆ ಪೂಜೆಲಿ. ಅದಕ್ಕೆ ಅವರಿಬ್ಬರಿಂದ ಹದಿನಾಲ್ಕು ಬಾಗ್ಣ ಕೊಟ್ಟಿದ್ರು ಬೆಳಗ್ಗೆ.
ಆರಾಮಾಗಿದ್ರೆ
ಊರಿಗೆ ಬಂದು ಬಂದು ಡೈರೆಕ್ಟ್.
ಇಲ್ಲಪ್ಪ, ಅರಸೀಕೆರೆ ಟ್ರೈನಿಗೆ ಬಂದು ಬಂದೆ.
ಆಮೇಲೆ ಅವತ್ತು ಮಾತ್ರ ಒಂದೇ ದಿನ ನಮ್ದು ಅವತ್ತು
ಇವಳು ಇಷ್ಟುದ್ದ ಇರೋದು ಕ್ಯಾಮ್ರಾ ಹಿಡಿಯೋಕ್ಕೂ ಆಗಲ್ಲ ಅದು.
ಹ್ಮ್ ಬಕ್ಕೆ ನಿಂತ್ಕೊಂಡು ಕೇಳಂಗೆ ಇಲ್ಲ.
ಹ್ಞೂ, ನಮ್ಮ ಅಮ್ಮನ ಮಕನೇ ಕಾಣ್ತೈತೆ.
ಬಲಭುಜದ ಮೇಲೆ ಸೆರಗ ಹಾಕೊಳ್ಳಿ, ಹಾಕೊಂಡಿದಾರಲ್ಲ, ಹಾ ಎಲ್ಲ ಮೇಕಪ್ ಮಾಡ್ಕೊಂಡಿರ್ತಾರೆ ನೋಡಿ. ಅದೆಲ್ಲ ಅಲ್ಲ ಹಾಕೊಂಡು ಇನ್ನ ರೆಡಿಯಾಗಿ ಬಂದಿರ್ತಾರೆ. ಆಮೇಲೆ ಅಯ್ಯೋ ಇದೇನಪ್ಪ ಮೇಕಪ್ ಎಲ್ಲ ಹಾಳಾತ್ ಅನ್ಕೊಂಡೆ ನಾನು. ಅವ್ರ ಜೊತೆ ನೇವಳಿಸಕ್ಕೆ ಯಾರ ಜೊತೆಗಿರ್ಲಿ.
ಅಪ್ಪ,
ಆಮೇಲೆ
ಆಮೇಲೆ ಇನ್ಯಾರು ಬರ್ತಾರೆ?
ಅದು ಇದೇ ಆಫ್ ಆಗಿದೆಯಾ ನೋಡ್ರಿ, ಗೀಸರ್ ಆಫ್ ಆಗಿದೆ ನೋಡ್ಬೇಕಾಗಿತ್ತು. ತುಂಬಾ ಹೊತ್ತಾಯ್ತು, ತುಂಬಾ ಹೊತ್ತಾಯ್ತು.
ಮಂಗಳಗೌರಿ ಪ್ರೀತ್ಯರ್ಥೆ ಬಾಗಿನ ದಾನಂ ಸದಕ್ಷಿಣಾಕಂ ಸತಾಂಬೂಲಂ ಕಾಮಯಮಾನಃ ತುಭ್ಯಮಹಂ ಸಂಪ್ರದದೆ ನಮಮ ನಮಮ.
ಶ್ರೀನಿ, ನಂದು ಮಾಡೆ.
ಇವಳೆ ಮಾಡ್ತಾ ಇದ್ದಾಳೆ.
ಸೊಂಟನೇ ಬಗ್ಸಲ್ಲ ಅಂತಾರೆ ಇವ್ರು. ಏನಾಯ್ತವ? ಅರ್ಶಿನ ಕುಂಕುಮ ಕೊಟ್ಟು ಬಾಗ್ಣ ಕೊಟ್ಟು ಆರತಿ ಮಾಡಿ ಮುಗಿಸಿದ್ರು.
ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯತ್ರಾಃ ಸ್ತ್ರೀರಂಗೈಃ ಸುಷ್ಟ್ವಾಗಮಸತ್ವನಾಭಿಃ ವಿಷೇಮದೈವೈತಂ ಯದಾಯುಃ ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತೆ. ದಂಪತಿರ್ದೀರ್ಘಮಾಯುರಸ್ತು ಪುತ್ರ ಪೌತ್ರಾಭಿವೃದ್ಧಿರಸ್ತು ಸೌಮಂಗಲ್ಯಾಭಿವೃದ್ಧಿರಸ್ತು ಇಷ್ಟ ಸಂಪದಸ್ತು ಶತಸಂವತ್ಸರಂ ದೀರ್ಘಮಾಯುಃ.
ಐನರ್ ಹೇಳಿದ್ರು ದೊಡ್ಡೋರಿಗೆಲ್ಲ ಕಾಲಿಗೆ ಬಿದ್ದು ಚಿಕ್ಕವರಿಗೆಲ್ಲ ಕೈ ಮುಗಿರಿ ಸಾಕು ಅಂತ.
Finger, finger,
fingers.
Finger,
ನಾನು ತೋರ್ಸಂಗಿಲ್ವಾ?
Waiting.
ಆಯ್ತು.
ಅವರಿಗೂ ಕೊಟ್ಬಿಟ್ಟಂತೆ ಎದಳ್ರಿ ಮತ್ತೆ. ಅದಾದ್ಮೇಲೆ ಬಾಗ್ನ ಕೊಟ್ಟಾಗ ಆರತಿ ಮಾಡ್ತಾರೆ.
ಆ ಹದಿನಾಲ್ಕು ಬಾಗ್ಣದಲ್ಲಿ ಹನ್ನೆರಡು ಬೇರೆಯವ್ರಿಗೆ ಕೊಟ್ಟಿದ್ದಾರೆ, ಇನ್ನೆರಡು ಬಾಗ್ಣ ಇವರಿಗೆ ಅಂತೆ. ಹ್ಮ್ ಮೂರು ಜನ ಮಾಡ್ಬೇಕು ತಾನೆ?
ಆರತಿ ಮಾಡ್ಬಿಡೋದು ಸಾಕು.
ಅಚ್ಚು, ನಂಗೊಂಚೂರು ಕೊಡು. ಬರೀ ಮೋಸ ಅಲ್ವಾ?
Me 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 me.
ಈಗ ಬಂದಿತ್ತು.
ಯಾರಿಗೆಲ್ಲ ನೆನಪಿದೆ ಈ ಥರ ಗಿಡನ ಕಿತ್ಕೊಂಡು ಬೇರೆ ಯಾರಿಗೂ ಅಂಟಿಸ್ಬಿಟ್ಟು ಈ ಥರ ಮಜಾ ಮಾಡ್ತಾ ಇದ್ದಿದ್ದು? ಈಗಿನ ಮಕ್ಳಿಗೆ ಇದೆಲ್ಲ ಗೊತ್ತೂ ಇರಲ್ಲ. ಅದನ್ನ ನೋಡಿದ ತಕ್ಷಣ ನಂಗೆ ಹಳೇದೆಲ್ಲ ನೆನಪಾಯ್ತು. ಇವರು ಆಟ ಆಡ್ಲಿ ಅಂತ ಕಿತ್ಕೊಟ್ಟೆ. ಅವ್ನು ಬೇರೆಯವ್ರಿಗೆ ಹಾಕಿದ್ಕಿಂತ ನನ್ಗೆ ಹಾಕಿದ್ದೇ ಜಾಸ್ತಿ ಆಗಿತ್ತು. ಅಯ್ಯ, ನಂಗೆ ಹಾಕಂಗಿಲ್ಲ, ಬರೀ ಮೋಸ ಇದು. ನಾನೇ ಕಿತ್ಕೊಟ್ಟಳು, ನಂಗೆ ಹಾಕ್ತಾನೆ. ಚೆನ್ನಜ್ಜಿಗೆ ಹಾಕೋಕ್, ಚೆನ್ನಜ್ಜಿಗೆ ಹಾಕೋಕ್. ಅಲ್ಲಿ ಕೂತಿತ್ತು ನೋಡಲ್ಲಿ. ಇಲ್ಲೊಂದು ಪಾರ್ಕ್ ಇದೆ, ಸೂಪರ್ ಆಗಿದೆ, ತೋರಿಸ್ತೀನಿ ಅಂತ ಕರ್ಕೊಂಬಂದವ್ ನಮ್ಮ ಮಗ. ಏನು ಸಖತ್ತಾಗಿದೆ ಗೊತ್ತಾ? ಕಳ್ಳರು ಕದ್ ಸೀಬೆಹಣ್ಣು ಕುಯ್ದಿದ್ದಾರೆ.
ಎಂತದು ಇದು? ಎಂತ ಹೂವ ಇದು?
ನಂಗೂ ಹೆಸರು ಗೊತ್ತಿಲ್ಲಪ್ಪ.
ಸುಮ್ಮನೆ ಇಕ್ಕೊಳ್ಳೋದು ಆ ಈ ಅನ್ನೋದು.
ಇದೆಯಾ?
ಯಾವ್ದು ಪಾರ್ಕು?
ಪಾಸಪೆಲೆ ಹೂವ, ಪಾಸಪೆಲೆ ಹೂವ.
ಅಚ್ಚ, ಯಾವ್ದು ಪಾರ್ಕ್? ಸರಿಯಾಗಿ ಕರ್ಕೊಂಡು ಹೋಗ್ಬೇಕು ಈಗ, ಸರಿಯಾಗಿ ತೋರಿಸ್ಬೇಕು.
ಇದೇ ಪಾರ್ಕದು.
ಇದನ್ ಪಾರ್ಕ್ ಅಂತಾರ?
ಯಾವ್ದು?
ಇದು
ಯಾವ ಭಾಷೆ ನಿಮ್ದು?
ಏ, ಇಲ್ಲಿ ಕಳ್ಳ ಕಳ್ಳ ನಾನೇ ಕಳ್ಳ ಕಳ್ಳ.
ಹಿಂಗೆ ಒಂದ್ ಎಲೆ ಕಿತ್ಕೊಂಡ್ಬಿಟ್ಟು ಆಹಾ ಸೀಬೆಹಣ್ಣು ಹಿಡ್ಕೊಳ್ಳ, ಹಿಂಗ್ ಹಿಡ್ಕೊಳ್ಳೋದು.
ಹ್ಮ್ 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 ತಪ್ಪಂದ ಹೊಡೆಯೋದು.
ಇಲ್ಲಿಂದ ಸ್ಟಾರ್ಟು, ಇಲ್ಲಿಗೆ ಎಲೆ ಇಕ್ಕೊಂಬಿಟ್ಟು ಪಾಸು ಫೇಲು, ಆ ಮತ್ತೆ ಹಿಂಗ್ ಪಲ್ಟಿ ಪಾಸು ಫೇಲು.
ಹ್ಮ್ ಅದಕ್ಕೆ ಈ ಎಲೆನೇ ಬೇಕಾ? ಬೇರೆ ಎಲೆ ಆಗಿದ್ರೆ ಆಗ್ತಿರ್ಲಿಲ್ವಾ?
ಅದ್ರಲ್ಲಿ ಪಾಸ್ ಬಂದ್ರೆ ಈ ವರ್ಷ ಓದ್ಲಾರ ಪಾಸ್ ಆಗ್ತೀನಂತೆ, ಫೇಲ್ ಬಂದ್ರೆ ಈ ವರ್ಷ ಓದ್ರೆ ಫೇಲ್ ಆಗ್ತೀನಂತೆ ಅಂತ ಅವಾಗ ಬರೀ ತನ್ನಲ್ಲ.
ಹ್ಮ್ ಎಲ್ಲ ಹಚ್ಚು.
ಹ್ಮ್ ಇರುತ್ತೆ.
ನಿಜ ಇರುತ್ತೆ. ಇದು ಮಂಗ ಇದು. ಇನ್ನೊಂದು ದಬ್ಬಾಕಿ ಕುಕ್ಕರ್ ಕುಕ್ಕರ್ ತೆಗಿಯೋದು.
ಇನ್ನೊಂದು ದಬ್ಬಾಕ್ಬಿಟ್ಟು ಅದನ್ನ ಕುಕ್ಕರ್ ಅಂತ ತೆಗಿಯುವಾಗ. ಅನ್ಶುರ ನಿಂಗೆ ಬೇಕು ಇದಲ್ವಾ? ಅಚ್ಚು ಹೆಚ್ಚು.
ಅಚ್ಚುನ ವಿನ್ನದ. ಇಲ್ಲಿ ಹೋಗಿದ್ದು ಒಂಥರ ಜಾಸ್ತಿ ಖುಷಿ ಆಯಿತು. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ದಂಥ ತುಂಬ ವಿಷಯಗಳಿತ್ತು ಅಲ್ಲಿ, ಅದೆಲ್ಲ ನೆನಪಾಗ್ತಾ ಇತ್ತು. ನಂಗೆ ಸುಮಾರು ಜನ ಹೇಳ್ತಿರ್ತಾರೆ, ಯಾಕೆ ಅಷ್ಟೊಂದು ತಿರುಗಾಡ್ತೀಯಾ, ಯಾಕೆ ಅಷ್ಟೊಂದು ಓಡಾಡ್ತೀಯಾ ಅಂತ ಹೇಳ್ಬಿಟ್ಟು. ಇದು ಒಂಥರ ಎಲ್ಲರೂ ಸೇರೋಕ್ಕೆ ಒಂದು ಚಾನ್ಸ್, ಫಂಕ್ಷನ್ ಅನ್ನೋದೇ ಒಂದು ಎಲ್ಲರೂ ಸೇರೋಕ್ಕೆ ಅಂತ ಮಾಡ್ತಿರೋದಾಗಿದೆ. ಎಲ್ಲರೂ ಸೇರ್ತಾರೆ, ಎಲ್ಲರೂ ಬರ್ತಾರೆ ಅಂದರೆ ಆ ಚಾನ್ಸ್ನ ಮಿಸ್ ಮಾಡ್ಕೊಳಕ್ಕೆ ನಂಗಂತೂ ಇಷ್ಟ ಆಗಲ್ಲ.
ಬರೋದು ಯಾವ
ಅವಳ ಶುಲ್ಕ ನಾವೇ ಬುಕ್ ಮಾಡಿರೋದು.
ಅವಳೇ ಶ್ರೀನಿಕನ ನೋಡಿಲಿ ಇವರೆಲ್ಲ.
ಬೇಡ.
ಲಾಲಿಪಾಪ್ ಕೊಡ್ಲಾ ಮತ್ತೆ?
ನನ್ ತನಕ ಬರ್ತಾ ಭಯ.
ಫೋಟೋ ಕೂತಿರೋದು ಹೆಣ್ಣು. ಏನಂತೆ?
ಅವ್ನು ವಿಡಿಯೋ ಮಾಡ್ತಿದ್ದೀನಲ್ಲ, ಅದಕ್ಕೆ ನೀನು ಹಿಂದೆ ತಿರುಗು ಅಂತ ಅವ್ನು ನಿನ್ನ ವಿಡಿಯೋ ಮಾಡಲಿ ಅಂತ.
ನಂದು ಬೇಡಲ್ಲ, ಅವಳು ನಿನ್ನ ನೋಡಂಗಾದಾಗ ನೋಡ್ಕೊಳಕ್ಕೆ ವಿಡಿಯೋ ಮಾಡ್ಕೊಂತಾಳೆ.
ಸುಳ್ಳು.
ಹ್ಞೂ.
ಅಮ್ಮ, ಇವ್ನು ನಂಗೆ ಫೋನೇ ಮಾಡಲ್ಲ ಕಣಮ್ಮ.
ಹ್ಞೂ, ಫೋನ್ ಮಾಡೋದಂತ ಅಮ್ಮ.
ನಾ ಪೂಜೆ ಮಾಡ್ತೀನಿ, ಪೂಜೆ ಮಾಡ್ತೀನಿ.
ಸಿಕ್ಕಿಗೆ.
ಪೂಜಕ್ಕಂಗಾದ್ರೆ ಮಾಡ್ತಾನೆ ಡೈಲಿಯ, ನಂಗಾದ್ರೆ ಮಾಡಲ್ಲ.
ಹ್ಞೂ. ಯಾಕಪ್ಪ ನೀನು ನವಂಬರ್ ಮದುವೆ ಮಾಡ್ಕೊಂಡು ಹೋಗ್ತೀಯ ದೂರ ಅದಕ್ಕೆ.
ಯಾವುದಕ್ಕೆ
ಅಪ್ಪ ಇಲ್ಲ ಹೋಗದ.
ನಿಮ್ಗೆ ಹೋಗುತ್ತೆ ಸೆಟ್ ರೋಡ್ ಅಲ್ವೇನಸ್ತಿ?
ಇರ್ಬೋದು ಕಣಚ್ಚು.
ಅವತ್ತು
ಏನಕ್ಕೆ ನಿಂತಿಯಚ್ಚು? ಹಾ,
ನಾಳೆ
ಈ ಟ್ಯಾಲೆಂಟ್ ಬೇಕು ನಮ್ಮ ಮನೇಲಿ.
ಹೌದು.
ಇಂಥ ಟ್ಯಾಲೆಂಟ್ ಇದ್ರೇನೆ ನಾವು ಮುಂದ್ ಬರಕ್ಕಾಗದು.
ಮಾಡ್ತಿದ್ದೀರಾ ಇಬ್ರುವೆ?
ಹಚ್ತಾ ಇದ್ದೀನಿ ನೋಡಿಲಿ.
ಏನು ಟೀ ಕಾಯಿಸ್ತಾ ಇದ್ದೀರಾ? ನಂಗೆ ಟೀ
ಕೊಡ್ರಿ, ನಾನು ಕೊಡ್ತೀನಿ ರೀ. ಹಾಲು ತಾಸ್ತಾ ಇದ್ದೀನಿ.
ರೆಡಿ ಮಾಡಾದ್ಮೇಲೆ ಹೇಳ್ತೀರಾ ಬರ್ತೀವಿ ಟೀ ಕುಡಿಯೋಕೆ? ಬಂದರೋ ಬಂದರೋ ಬಂದರು ಅಂತಾನೆ ಹಾಕೋದು. ಹಾ,
See there one minute. End of the festival.
ಬರಲ್ಲ ನನ್ ಗೌರಿ ಹಬ್ಬ ಕಚ್ಚು.
ಹೊಡಿತೀನಿ.
ಯಾಕೆ ಹೊಡಿತೀಯ?
ಇವಳು ಕಾಲ್ ಕಿರ್ತೀಳ ಹತ್ನೋಗ್ತಿರೋದು. ಬೋಂಡ ಕೊಡ್ತೀನಿ ನಿಂದು ನಾನು ವಿಡಿಯೋ ಮಾಡ್ತಾ ಇರೋದು.
ನಮ್ಮ ದೊಡ್ಡಪ್ಪ ಬಿಸಿ ಬಿಸಿ ಬಜ್ಜಿ ಮಾಡಿಕೊಟ್ರು, ತಿಂದು ಮಜಾ ಮಾಡಿದ್ವಿ. ನಾವು ಚಿಕ್ಕವರಿದ್ದಾಗ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮನೆಗೆ ಹೋದರೆ ಮಂಡಕ್ಕಿ ಮತ್ತು ಬಜ್ಜಿ ಫಿಕ್ಸ್, ಅದು ದೊಡ್ಡಪ್ಪನೇ ಮಾಡಿಕೊಡ್ತಾಯಿದ್ರು. ತಿಂದೆಲ್ಲ ಮುಗಿಸಿ ರಕ್ಷಾಬಂಧನ ಮುಗ್ದಿತ್ತು, ಆದರೆ ಯಾರಿಗೂ ರಾಖಿ ಕಟ್ಟೋಕ್ಕಾಗಿರಲಿಲ್ಲ. ಅಲ್ಲಿ ಬಂದಿದ್ದ ಅಣ್ಣಂಗೆ ರಾಖಿ ಕಟ್ಟಿ ಮಲ್ಕೊಂಡ್ವಿ. ಬೆಳಗ್ಗೆ ಮೂರುವರೆಗೆ ಬಸ್ಸಿತ್ತು ನಮಗೆ ರಿಟರ್ನ್ ಬೆಂಗಳೂರಿಗೆ. ಇದಾಗಿತ್ತು mangalagowri udyapana video. Thank you so much for watching.